ನೆರೆ ಕೂದಲು ಕಪ್ಪಾಗಲು ಮನೆಮದ್ದು ಈ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ನಾವು ಈ ಮೊದಲು ಒಂದೆರಡು ವಿಡಿಯೋ ಮಾಡಿದ್ವಿ. ಅದರ ಲಾಭವನ್ನು ಭಾಳ ಜನ ಪಡ್ಕೊಂಡಿದ್ದಾರೆ. ಪಡ್ಕೊಂಡು ಅದ್ಭುತವಾಗಿ ನಮ್ಮ ಆಶ್ರಮಕ್ಕೆ ಬಂದು ಅವರು ತಮ್ಮ ಒಳ್ಳೆಯ ಅಭಿಪ್ರಾಯಗಳನ್ನು ಹೇಳ್ಕೊಂಡಿದ್ದಾರೆ. ಅದಕ್ಕೆ ಸಾಕ್ಷಿನೂ ನಮ್ಮ ಹತ್ರ ಇದೆ. ತುಂಬ ಜನ ಹೇಳ್ಕೊಂಡಿದ್ದಾರೆ. ನೂರಾರು ಜನ ಬಂದು ಇದರ ಲಾಭವನ್ನು ನಾವು ಪಡ್ಕೊಂಡಿದ್ದೀವಿ ಅಂತ ತಮ್ಮ ಒಂದು ಸಂತೋಷವನ್ನು ಹಂಚ್ಕೊಂಡಿದ್ದಾರೆ. ಜೊತೆಗೆ ಇನ್ನು ಕೆಲವರು ಏನು ಮಾಡಿದ್ದಾರೆ, ಅದನ್ನು ಸರಿಯಾಗಿ ಮಾಡ್ಕೊಳ್ಳಿಲ್ವೋ ಏನೋ ಗೊತ್ತಿಲ್ಲ, ಅದಕ್ಕೆ ನಮಗಿದು ಉಪಯೋಗ ಆಗಿಲ್ಲ ಅಂತ ಬ್ಯಾಡ್ ಕಮೆಂಟನ್ನು ಕೂಡ ಹಾಕಿದ್ದಾರೆ. ನಾವು 100ಕ್ಕೆ 100 ಅದು ವರ್ಕೌಟ್ ಆಗ್ತಾ ಇದ್ರೆ ಮಾತ್ರ ಆ ಒಂದು ರೆಮಿಡಿಯನ್ನು ಹೇಳ್ತೇವೆ, ಮನೆ ಮದ್ದನ್ನು ಹೇಳ್ತೇವೆ. ಇಲ್ಲಾಂದರೆ ಸುಮ್ಮನೆ ನಿಮ್ಮ ಸಮಯ ಹರಣ ಮಾಡಲಿಕ್ಕೆ, ನಿಮ್ಮ ಆರೋಗ್ಯವನ್ನು ಕೆಡಿಸ್ಲಿಕ್ಕೆ ನಮಗೇನು ಆ ಥರ ಮನಸ್ಸಿಲ್ಲ, ಆ ಥರ ವ್ಯಕ್ತಿತ್ವವೂ ಕೂಡ ನಮ್ಮದು ಅಲ್ಲ. ಯಾಕಂದರೆ ಒಳ್ಳೆಯದನ್ನೇ ಮಾಡಬೇಕು. ಈ ಬಟ್ಟೆಯನ್ನು ನಾವು ಧರಿಸಿರೋ ಉದ್ದೇಶ ಏನಂದರೆ, ಸಮಾಜದಲ್ಲಿ ಏನಾದರೂ ಒಂದು ಪರಿವರ್ತನೆಯನ್ನು ತರಬೇಕು, ಒಳ್ಳೆತನವನ್ನು ಗಟ್ಟಿಗೊಳಿಸಬೇಕು ಅನ್ನೋ ಉದ್ದೇಶ. ಹಾಗಾಗಿ ಅದೆಲ್ಲ ಬಿಡಿ, ಅದೆಲ್ಲ ಬೇರೆ ಜಾಸ್ತಿ ಆಗುತ್ತೆ ಮಾತಾಡ್ತಾ ಹೋದರೆ. ಈಗ ವಿಚಾರಕ್ಕೆ ಬರೋಣ. ಈ ನೆರೆ ಕೂದಲಿನ ಸಮಸ್ಯೆಗೆ ನಾವು ಹೇಳಿರ್ತಕ್ಕಂಥದ್ದನ್ನು ನೀವು ಸರಿಯಾಗಿ ಮಾಡ್ಕೊಳ್ಬೇಕು. ನೋಡಿ, ಮಾಡಿಕೊಂಡು ಅದರ ರಿಸಲ್ಟನ್ನು ಪಡೆದವರು ತಮ್ಮ ಒಂದು ವಿಡಿಯೋ ಕೊಟ್ಟಿದ್ದಾರೆ, ನೀವು ಸರಿಯಾಗಿ ಕೇಳಿಸ್ಕೊಳ್ಳಿದನ್ನು.
ಎಲ್ರಿಗೂ ನಮಸ್ಕಾರ. ನಾನು ಆಕ್ಚುಲಿ ಮೊದಲು ತುಂಬಾ ಹೇರ್ ವೈಟ್ ಇತ್ತು. ನಾನು ಅವಾಗ ಹೇರ್ ಕಲರ್ ಅನ್ನು ತುಂಬಾ ಯೂಸ್ ಮಾಡ್ತಾ ಇದ್ದೆ. ಅದು ಯೂಸ್ ಮಾಡ್ತಾ ಮಾಡ್ತಾ ಇನ್ನ ಬೇರೆ ಹೇರ್ಗಳು ಕೂಡ ವೈಟ್ ಆಗಿ ಶುರುವಾಯ್ತು. ಸೊ ಅದಾದ್ಮೇಲೆ ನಾನು ಏನು ರೆಮಿಡಿ ನನಗೆ ತುಂಬಾ ಟ್ರೈ ಮಾಡಿದೆ, ಯಾವ್ದು ವರ್ಕೌಟ್ ಆಗ್ಲಿಲ್ಲ. ಸೊ ಅದಾದ್ಮೇಲೆ ಚನ್ನಬಸವ ಗುರುಜಿ ಗಂಗಾ ಯೋಗ ಟ್ರಸ್ಟ್ ಗುರುಜಿದೊಂದು ವಿಡಿಯೋ ನೋಡಿದೆ. ನೋಡಿದ ತಕ್ಷಣನೇ ಅದ್ರಲ್ಲಿ ಅವ್ರು ಹೇಳಿದ್ರು, ಈ ತರ ಪೇರ್ಲೆಲೆ ಮತ್ತೆ ಮೆಹಂದಿ ಪೌಡರು ಹಾಗೂ ಲೆಮನ್ ಜ್ಯೂಸ್ ಅನ್ನು ನೀವು ಹಾಕೊಂಡು ಅದನ್ನ 9 ದಿನ ಇಟ್ಟು ಅದನ್ನ ಯೂಸ್ ಮಾಡೋದ್ರಿಂದ ನಿಮ್ಗೆ ಕೂದಲು ಕಪ್ಪಗಾಗುತ್ತೆ ಹಾಗೂ ಮುಂದೆ ನಿಮ್ಗೆ ಬೆಳ್ಳಗಾಗೋ ಕೂದಲನ್ನ ಅವಾಯ್ಡ್ ಆಗುತ್ತೆ ಅಂತ ಹೇಳಿದ್ರು. ಸೊ ಅವ್ರು ಹೇಳಿದ್ದ ನೆಕ್ಸ್ಟ್ ಡೇನೆ ನಾನು ಅದನ್ನ ಟ್ರೈ ಮಾಡಿ 100 ಗ್ರಾಮ್ ಪೇಸ್ಟ್ ರೆಡಿ ಮಾಡಿದೆ ಪೇರ್ಲೆಲೆದು. ಅದಕ್ಕೆ 50 ಗ್ರಾಮ್ ಮೆಹಂದಿ ಪೌಡರ್ ಆಡ್ ಮಾಡಿದೆ. ಒಂದು 40 ml lemon juice ಅನ್ನ ನಾನೊಂದು ಕಬ್ಬಿಣದ ಪಾತ್ರೆಯಲ್ಲಿ ಕಲಸಿಟ್ಟೆ. ಸೊ ಅರೌಂಡ್ 9 ಡೇಸ್ ಇಟ್ಟು 9th day ಆದ್ಮೇಲೆ ನಾನು ಅದನ್ನ ಹೇರ್ಸಿಗೆ ಅಪ್ಲೈ ಮಾಡಿದೆ. ಅಪ್ಲೈ ಮಾಡಿ ನೆಕ್ಸ್ಟ್ ಡೇ ವಾಶ್ ಮಾಡಿದೆ. ಆಮೇಲೆ ನೆಕ್ಸ್ಟ್ ಡೇ ಆಯಿಲ್ ಹಾಕಿ ವಾಶ್ ಮಾಡಿದೆ. ಸೊ ಅದಾದ್ಮೇಲೆ ಕೂದಲು ತುಂಬಾ ಚೆನ್ನಾಗಿದೆ, ಶೈನಿಂಗ್ ಆಗಿದೆ. ಮತ್ತೆ ಇವಾಗ ಬೇರ್ ಸಮೇತನೇ ಬ್ಲಾಕ್ ಆಗ್ತಾ ಇದೆ. ಇನ್ ಮೇಲೆ ಫರ್ದರ್ ಮತ್ತೆ ಬೆಳಗಾಗೋದನ್ನ ಅವಾಯ್ಡ್ ಮಾಡ್ತಾ ಇದೆ. ಸೊ ಈ ರೆಮಿಡಿಯನ್ನ ನಾನು ಒಂದು 2 to 3 times use ಮಾಡಿದೀನಿ. ನನ್ನ ಹೇರ್ ಅಲ್ಲಿ ತುಂಬಾ ಚೇಂಜಸ್ ಕೂಡ ಆಗಿದೆ. ಇವನ್ ನನ್ನ ಪಾರ್ಲರ್ ಹೋದಾಗ ಅವ್ರ ಪಾರ್ಲರ್ ಕೂಡ ಹೇಳಿದ್ರು, ನಿಮ್ ಹೇರ್ಸ್ ತುಂಬಾ ಚೇಂಜಸ್ ಆಗಿದೆ, ಏನ್ ಅಪ್ಲೈ ಮಾಡಿದ್ರಿ ಅಂತೇಳಿ. ಸೊ ಈ ರೆಮಿಡಿಯಿಂದ ನನ್ಗೆ ಹೇರ್ಸ್ ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಯಾವುದೇ ಅಡ್ಡ ಪರಿಣಾಮ ಇಲ್ಲ, ಎಂತದ್ದು ಇಲ್ಲ. ಎಲ್ಲ ಮನೆಯಲ್ಲಿ ಸಿಗುವಂತ ಐಟಮ್ಗಳಿಂದ ಮಾಡಿರೋದ್ರಿಂದ ನಿಮಗೆ ಕೂದ್ಲಿಗಾಗ್ಲಿ ಸ್ಕಿನ್ಗಾಗ್ಲಿ ಯಾವ ಸಮಸ್ಯೆನೂ ಆಗಲ್ಲ. ಇವನ್ ನಮ್ ಹೇರ್ ಕಲರ್ ಹಾಕೋದ್ರಿಂದ ನನ್ಗೆ ಸ್ಕಿನ್ ಅಲ್ಲೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇತ್ತು. ಮುಖದ ಮೇಲೆ ಬೀಳೋದ್ರಿಂದ ನನ್ ಕಣ್ಣಿಗೆ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗ ಶುರು ಆಯ್ತು. ಸೊ ನಾನು ಅದನ್ನ ಕಂಪ್ಲೀಟ್ಲಿ 2 ಮಂತ್ಸ್ ಇಂದ ಸ್ಟಾಪ್ ಮಾಡಿ ಒಂದ್ 2 to 3 times use ಮಾಡಿದೀನಿ. ಯಾವ ಅದೇನಿತ್ತಲ್ಲ ಅಷ್ಟು ಮಾತ್ರ ಬ್ಲಾಕ್ ಆಗ್ತಾ ಬಂದಿದೆ. ಇನ್ ಮಿಕ್ಕಿದ್ ಯಾವ ಹೇರ್ ಕಲರ್ ಕೂಡ ನನ್ಗೆ ಬೆಳ್ಳಗಾಗಿಲ್ಲ. ಇದರಿಂದ ತುಂಬಾ ಪ್ರಯೋಜನ ಇದೆ. ದಯವಿಟ್ಟು ಇದನ್ನ ಎಲ್ಲರೂ ನೀವು ಪಡ್ಕೊಂಡು ಇದನ್ನ ಆದಷ್ಟು ಕೆಮಿಕಲ್ ಹೇರ್ ಡೈ ಅನ್ನ ಸ್ಟಾಪ್ ಮಾಡಿ ಇದನ್ನ ಹಚ್ಕೊಂಡ್ರೆ ಎಲ್ಲರಿಗೂ ಒಳ್ಳೇದಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಹೀಗೆ ಬಹಳ ಜನ ತಮ್ಮ ಅಭಿಪ್ರಾಯಗಳನ್ನ ಹೇಳ್ಕೊಂಡಿದ್ದಾರೆ. ತಾವೇ ತಪ್ಪು ಮಾಡ್ತೀರಂದ್ರೆ ಅದನ್ನ 9 ದಿನ ಬಿಡೋದಿಲ್ಲ, ಬಹಳ ಬೇಗನೆ ಅದನ್ನ 4 ದಿವಸಕ್ಕೆ 5 ದಿವಸಕ್ಕೇನೆ ಕಪ್ ಬಂದಾಗ ಅದನ್ನ ಹಚ್ಕೊಂಡ್ಬಿಡೋದು. ಅದನ್ನ ಸರಿಯಾಗಿ <clears throat> ಏನ್ ಮಾಡಿಸ್ಬೇಕು, ಕದಡ್ತಾ ಇರಬೇಕು ಡೈಲಿ. ಕದಡಿದ ಮೇಲೆ ಅದನ್ನ ಪೂರ್ತಿ ಪ್ಯಾಕ್ ಮಾಡಬೇಕು, ಅದರೊಳಗಡೆ ಗಾಳಿ ಹೋಗಬಾರ್ದು, ಹಂಗಿಡಬೇಕು. ಯಾಕಂದ್ರೆ ಡೈಲಿ ಯಾಕೆ ಕದಡಬೇಕು ಅಂತ ಹೇಳಿದ್ರೆ ಅದು ಬೂಸ್ಟ್ ಬರ್ತಾ ಇರ್ತದೆ ಹಂಗೆ ಬಿಟ್ರೆ. ಆಮೇಲೆ 9 ದಿನ ಸಂಪೂರ್ಣ ಆಗಿ 10ನೇ ದಿನ ಬಳಸಬೇಕು, ಆಯ್ತಲ್ಲ. ಇಷ್ಟೆಲ್ಲ ಆದರೂ ಕೂಡ ನೀವು ಪ್ರಯೋಗ ಮಾಡಿದರೂ ಕೂಡ ಕೆಲವರಿಗೆ ಪ್ರಯೋಜನ ಆಗಿಲ್ಲ ಅಂತ ತಿಳ್ಕೊಳ್ಳೋಣ, ಆಗಿಲ್ಲ ಅಂತ ಅನ್ಕೊಳ್ಳೋಣ. ಯಾಕಂದ್ರೆ ಎಲ್ಲರಿಗೂ ಎಲ್ಲ ರೆಮಿಡಿ ವರ್ಕ್ ಆಗ್ಬೇಕಂತೇನಿಲ್ಲ. 100ಕ್ಕೆ 90 ಜನರಿಗೆ ವರ್ಕ್ ಆದರೆ ಅದು ದೊಡ್ಡ ಸಕ್ಸಸ್. ನಮ್ದು 100ಕ್ಕೆ 95 ಜನಕ್ಕೆ ಒಳ್ಳೇದಾಗಿದೆ ಅಂತ ಅನ್ಕೊಂಡಿದ್ದೆ ನಾನು. 99% ಒಳ್ಳೇದಾಗಿದೆ ಅಂತ ಅನ್ಕೊಂಡಿದ್ದೇನೆ. ಯಾಕಂದ್ರೆ ಬಹಳ ಜನ ಬಂದು ಇದ್ರ ಬಗ್ಗೆ ಒಳ್ಳೆ ಕಮೆಂಟ್ ಅನ್ನು ಹೇಳಿದ್ದಾರೆ. ಇನ್ನು ಕೆಲವು ಜನ ಸರಿಯಾಗಿ ಮಾಡ್ಕೊಳ್ಳಿಕ್ಕಾಗದೆ ತೊಂದರೆ ಆಗಿ ಅವರು ಬ್ಯಾಡ್ ಕಮೆಂಟ್ ಮಾಡಿದ್ದಾರೆ. ಅವ್ರನ್ನೂ ನಾವೇನು ದ್ವೇಷ ಮಾಡೋದಿಲ್ಲ. ಅವ್ರಿಗೂ ಕೂಡ ಒಂದು ಹೊಸ ಪರಿಹಾರವನ್ನು ಮತ್ತೆ ಇವತ್ತು ಹೇಳ್ಕೊಡ್ತೇನೆ. ಇದು ಮಾಡ್ಲಿಕ್ಕಾಗಿಲ್ಲ ಅಂದ್ರೆ, ಇದರಿಂದ ಆಗಿಲ್ಲ ಅಂದ್ರೆ ಬಿಡಿ, ಈಗ ಒಂದು ಹೊಸದೊಂದು ಪರಿಹಾರವನ್ನ, ಪ್ರಯೋಗವನ್ನ ಹೇಳ್ಕೊಡ್ತೇನೆ. ಇದನ್ನ ನೀವು ಸರಿ ಸುಮಾರು 6 ತಿಂಗಳು 9 ತಿಂಗಳು ಪ್ರಯೋಗ ಮಾಡಬೇಕು. ಯಾಕಂದ್ರೆ ಮೆಲನಿನ್ ಸೆಕ್ರೇಷನ್ ಆಗಬೇಕು, ಹೇರ್ ರೂಟ್ಸಿಂದನೇ ಆ ಮೆಲನಿನ್ ಪಿಗ್ಮೆಂಟು ಸರಿಯಾಗಿ ಕೂದಲಿಗೆ ಅಪ್ಲೈ ಆಗಬೇಕು. ಅಂದರೆ ಅದು ಕೂದಲಿಗೆ ಏನಾಗಬೇಕು, ಲೇಪನ ಆಗಬೇಕು ಅಂತ ಹೇಳಿದ್ರೆ ನೀವು ಇದನ್ನು ಸರಿಯಾಗಿ ಮಾಡ್ಕೊಳ್ಬೇಕು. ನಿರಂತರವಾಗಿ ಎಷ್ಟು ತಿಂಗಳು, 6ರಿಂದ 9 ತಿಂಗಳು ಬಳಸಬೇಕು. ಹೇಗೆ ಅಂತ ಹೇಳಿದ್ರೆ ಸಮ ಪ್ರಮಾಣದಲ್ಲಿ ಭಾಳ ಸುಲಭ ಇದೆ. ನಿಂಬೆ ರಸ ಮತ್ತು ಕೊಬ್ಬರಿ ಎಣ್ಣೆ ಸಮ ಪ್ರಮಾಣದಲ್ಲಿ ಬೆರೆಸ್ಕೊಳ್ಬೇಕು. ಅವತ್ತಿಂದ ಅವತ್ತೇ ಫ್ರೆಶ್ ಆಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದೇ ಸಲ ಮಿಕ್ಸ್ ಆಗೋದಿಲ್ಲ ಅದು. 2 ಚಮಚ ಕೊಬ್ಬರಿ ಎಣ್ಣೆ ಹಾಕಿದರೆ 2 ಚಮಚ ನಿಂಬೆ ರಸ, 4 ಚಮಚ ಕೊಬ್ಬರಿ ಎಣ್ಣೆ ಹಾಕಿದರೆ 4 ಚಮಚ ನಿಂಬೆ ರಸ, ನಿಮ್ಮ ಕೂದಲಿಗೆ ಎಷ್ಟು ಬೇಕಷ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ತಲೆಗೆ ಹಚ್ಚಿ ಒಂದು ಅರ್ಧ ಗಂಟೆ ಮಸಾಜ್ ಮಾಡ್ಕೊಳ್ಬೇಕು. ಕೂದಲಿನ ರೂಟ್ಸ್ಗಳಿಗೆ ಮಸಾಜ್ ಮಾಡಿಕೊಂಡು ಅರ್ಧ ಗಂಟೆ ಆಗಲಿಲ್ಲಪ್ಪ ಅಂದರೆ ಒಂದು 15 ನಿಮಿಷನಾರು ಮಾಡ್ಕೋಬೇಕು. ಅದಾದ ಮೇಲೆ ಒಂದು ಸ್ವಲ್ಪ ಹೊತ್ತು ಎಳೆ ಬಿಸಿಲಿಗೆ ನಿಂತ್ಕೊಳ್ಬೇಕು. ಆಮೇಲೆ ಅಂಟವಾಳಕಾಯಿಂದ ತಲೆ ತೊಳಿಬೇಕು. ಅಂಟವಾಳಕಾಯಿಂದನೇ ಕೆಲವು ಜನ ಏನು ಮಾಡಿರ್ತಾರೆ, ನಾವು ಹೇಳಿರ್ತಕ್ಕಂಥ ಹೇರ್ ಕಲರ್ ಬಳಸಿರ್ತಾರೆ, ಬಳಸಿ ಶಾಂಪು ಹಚ್ಚಿ ತಲೆ ತೊಳೆದ್ಬಿಟ್ಟಿರ್ತಾರೆ. ವೇಸ್ಟ್ ಆಗ್ಬಿಡ್ತದೆ, ಅದರಿಂದ ಏನು ಪ್ರಯೋಜನ ಆಗಲ್ಲ, ಕೆಮಿಕಲ್ ಆಗಿ. ನಾನು ಹಳೆಯ ಒಂದು ರೆಮಿಡಿ ಹೇಳಿದ್ನಲ್ಲ, ಆವಾಗಲೂ ಕೂಡ ಕೆಲವು ಜನ ಹಾಗೆ ಹೇಳಿದ್ದಾರೆ, ಶಾಂಪು ಹಚ್ಚಿ ತೊಳೆದ್ಬಿಟ್ಟೆ ಅದು ಹೋಗ್ಬಿಡ್ತದೆ. ಶಾಂಪು ಹಾಕಬಾರ್ದು. ಶಾಂಪೂಲಿರ್ತಕ್ಕಂಥ ಒಂದು ಅಸಿಡಿಕ್ ಅಂಶ ಏನು ಮಾಡುತ್ತೆ, ನ್ಯಾಚುರಲಿಟಿಯನ್ನು ನ್ಯಾಚುರಲ್ ಆಗಿ ನಾವು ಅದನ್ನು ಸ್ಟಿಕ್ ಮಾಡಿರ್ತೇವೆ ಕೂದಲಿಗೆ ಕಲರ್, ಅದನ್ನು ಅದು ತೊಳೆದು ಬಿಡ್ತದೆ, ಹಾಳು ಮಾಡಿಬಿಡ್ತದೆ. ಅದಕ್ಕೆ ಶಾಂಪು ಹಾಕಿದ್ರಿಂದ ಪ್ರಯೋಜನ ಆಗೋದಿಲ್ಲ. ಹಳೆ ರೆಮಿಡಿನ ತುಂಬ ಜನ ಶಾಂಪು ಹಾಕಿನೂ ಹಾಳು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಇದರಲ್ಲೂ ಕೂಡ ಮತ್ತೆ ಮತ್ತೆ ನೆನಪಿಸ್ತಾ ಇದ್ದೀನಿ, ಶಾಂಪು ಹಾಕಬಾರ್ದು, ಅಂಟವಾಳಕಾಯಿಂದ ತಲೆ ತೊಳಿಬೇಕು ಅಥವಾ ಮುಲ್ತಾನಿ ಮಿಟ್ಟಿಯಿಂದ ತಲೆ ತೊಳಿಬೋದು. ಅಂಟವಾಳಕಾಯಿನೇ ಬೆಸ್ಟು. ಮುಲ್ತಾನಿ ಮಿಟ್ಟಿ ಕೆಲವರಿಗೆ ಅದು ಕೂಡ ಸೆಟ್ ಆಗೋದಿಲ್ಲ. ಅಂಟವಾಳಕಾಯಿಯಿಂದ ತಾವು ತಲೆಯನ್ನು ತೊಳಿಬೇಕು. ಇದಿಷ್ಟು ಮಾಡಿದ್ರೆ ನಿಮ್ಮ ಕೂದಲುಗಳು ರೂಟಿಂದನೇ ಕಪ್ಪಾಗ್ತಾ ಬರ್ತವೆ. ಕಾರಣ ಇದರಲ್ಲಿರ್ತಕ್ಕಂಥ ರಾಸಾಯನಿಕ ಸಂಯೋಜನೆಗಳು ನಮ್ಮ ಮೆಲನಿನ್ ಅಂಶವನ್ನು ಶರೀರದ ಆ ಒಂದು ತಲೆಯ ಭಾಗದಲ್ಲಿ ಕ್ರಿಯಾಶೀಲಗೊಳಿಸುತ್ತೆ. ಸೆಕ್ರೇಷನ್ ಆಗಲಿಕ್ಕೆ ಇದು ಅನುಕೂಲಕಾರಿಯಾಗಿ ಕೆಲಸ ಮಾಡುತ್ತೆ. ಹೇರ್ ಫಾಲಿಕಲ್ಸ್ ಏನಿರ್ತಾವಲ್ಲ ಅವುಗಳನ್ನು ಸ್ಟಿಮ್ಯುಲೇಟ್ ಮಾಡುತ್ತೆ. ಹೇರ್ ರೂಟ್ಸಿಂದನೇ, ಆ ಕೂದಲಿನ ಆ ಒಂದು ಆಳದಿಂದನೇ, ಬೇರಿನಿಂದನೇ ಇದು ಕೂದಲನ್ನು ಕಪ್ಪಾಗಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಸೃಷ್ಟಿ ಮಾಡ್ತದೆ. ಇದನ್ನು ಬಳಸ್ಕೊಂಡು ನಿಮ್ಮ ನೆರೆ ಕೂದಲಿನ ಸಮಸ್ಯೆಯಿಂದ ನೀವು ಮುಕ್ತರಾಗ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, 6ರಿಂದ 9 ತಿಂಗಳು ಬಳಸಬೇಕು, ಬೆಳಗ್ಗೆನೇ ಬಳಸಬೇಕು. ಇದನ್ನು ಎಷ್ಟು ಅಂತ ಹೇಳಿದ್ರೆ ನಿಮ್ಮ ಕೂದಲಿಗೆ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಪ್ರಮಾಣ. ಕೆಲವೊಬ್ಬರಿಗೆ ಜಾಸ್ತಿ ಬೇಕಾಗುತ್ತೆ, ಕೆಲವೊಬ್ಬರಿಗೆ ಕಮ್ಮಿ ಬೇಕಾಗುತ್ತೆ. ಒಟ್ಟಿನಲ್ಲಿ ಸಮ ಪ್ರಮಾಣದಲ್ಲಿ ಇದನ್ನು ಬೆರೆಸಬೇಕು. ಹಾಗೆಯೇ ಇದನ್ನು 3ರಿಂದ 9 ತಿಂಗಳು ಬಳಸೋದು, ಬೆಳಗ್ಗೆನೇ ಬಳಸೋದು. ಬೆಳಗ್ಗೆ ಅದನ್ನು ಬಳಸಿದ ಮೇಲೆ 1 ತಾಸು ಅಥವಾ ಅರ್ಧ ಮುಕ್ಕಾಲು ಗಂಟೆ ಬಿಸಿಲಿಗೆ ನಿಂತ್ಕೊಳ್ಳೋದು.
ಇದನ್ನು ಎಲ್ಲರೂ ಬಳಸ್ಬೋದು. ಸಣ್ಣ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಎಲ್ಲರೂ ಇದನ್ನು ಬಳಸ್ಬೋದು. ಇದರ ಉಪಯೋಗವನ್ನು ತಾವು ಸದ್ಬಳಕೆ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆದ್ಮೇಲೆ ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ನಲ್ಲಿ ಪೇಜ್ ಇದೆ, ಆಯುರ್ವೇದ ಟಿಪ್ಸ್ ಇನ್ ಕನ್ನಡ ಅಂತ, ಅಲ್ಲೂ ಕೂಡ ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.